ಪ್ರತಿನಿತ್ಯ ಒಂದೇ ಥರ ದೋಸೆ ತಿಂದು ತಿಂದು ಬೇಜಾರಾಗಿರ್ತದೆ. ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಿದರೆ ಮನೆಯವರಿಗೂ ಸಹ ತುಂಬ ಖುಷಿಯಾಗ್ತದೆ. ಇವತ್ತಿನ ವಿಡಿಯೋದಲ್ಲಿ ನಾವು ಆನಿಯನ್ ದೋಸೆ, ನೀರುಳ್ಳಿ ಉತ್ತಪ್ಪನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ನಮಸ್ಕಾರ, ಭಟ್ಸ್ ಕಿಚನ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮೊದಲಿಗೆ ನಾನಿಲ್ಲಿ ದೋಸೆಯನ್ನು ಮಾಡಲಿಕ್ಕೆ ದೋಸೆ ಅಕ್ಕಿಯನ್ನು 2 ಕಪ್ ಆಗುವಷ್ಟು ತಗೊಂಡಿದ್ದೇನೆ. ಅದನ್ನು ನೀರಿನಲ್ಲಿ ಚೆನ್ನಾಗಿ ತೊಳೆದು 3ರಿಂದ 4 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೇನೆ. ಹಾಗೆ ಇನ್ನೊಂದು ಪಾತ್ರೆಯಲ್ಲಿ 1 ಕಪ್ಪಾಗುವಷ್ಟು ಉದ್ದು, 3/4 ಕಪ್ಪಾಗುವಷ್ಟು ದಪ್ಪ ಅವಲಕ್ಕಿ, 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತೆಯನ್ನು ಸಹ 3ರಿಂದ 4 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೇನೆ. ಈಗ ಚೆನ್ನಾಗಿ ನೆಂದಿರುವಂತಹ ಅಕ್ಕಿಯನ್ನು ನೀರು ಬಗ್ಗಿಸಿ ಅಕ್ಕಿಯನ್ನು ನಾನು ಒಂದು ಮಿಕ್ಸಿ ಜಾರ್ನಲ್ಲಿ ತಗೊಳ್ತಾ ಇದ್ದೇನೆ. ಅದಕ್ಕೆ ನಾವು ಅಗತ್ಯ ಇರುವಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ನುಣ್ಣಗೆ ರುಬ್ಕೊಳ್ಬೇಕು. ಇಲ್ಲಿ ನಾವು ದಪ್ಪ ಅವಲಕ್ಕಿ ಇಲ್ಲ ಅಂತ ಅಂದರೆ ತೆಳು ಅವಲಕ್ಕಿಯನ್ನು ಸಹ ಯೂಸ್ ಮಾಡ್ಬೋದು. ತೆಳು ಅವಲಕ್ಕಿ ಆದರೆ ನೀವು ಸಪ್ರೇಟ್ ಅದನ್ನು ನೀರಿನಲ್ಲಿ ನೆನೆಸಿಡಿ. ಹಾಗೆ ಅದನ್ನು ಇಷ್ಟೊತ್ತು ನೆನೆಸಿಡ್ಬೇಕಂತ ಇಲ್ಲ, ಕಾಲು ಗಂಟೆ ನೆನೆಸಿಟ್ರೆ ಸಾಕಾಗ್ತದೆ. ಅಕ್ಕಿಯನ್ನು ರುಬ್ಕೊಂಡ ನಂತರ ಉದ್ದು ಮತ್ತು ಅವಲಕ್ಕಿಯನ್ನು ನೆನೆಸಿಟ್ಟಿದ್ದೇವಲ್ಲ, ಅದನ್ನು ಸಹ ನೀರು ಬಗ್ಗಿಸಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ಸಹ ನಾನು ನುಣ್ಣಗೆ ರುಬ್ಕೊಳ್ತಾ ಇದ್ದೇನೆ. ಇವೆರಡನ್ನು ನುಣ್ಣಗೆ ರುಬ್ಕೊಂಡು ಆದ ನಂತರ ಇದೆರಡನ್ನು ಸಹ ನಾನು ಸೇರಿಸಿ ಮಿಕ್ಸ್ ಮಾಡ್ತೇನೆ. ಕಂಪ್ಲೀಟಾಗಿ ಮಿಕ್ಸ್ ಆದ ನಂತರ ಹಿಟ್ಟನ್ನು 7ರಿಂದ 8 ಗಂಟೆಗಳ ಕಾಲ ಹುದುಗಲಿಕ್ಕೆ ಬಿಡಬೇಕು. ನಾನಿಲ್ಲಿ ರಾತ್ರಿಯಿಂದ ಬೆಳಗ್ಗಿನವರೆಗೂ ಬಿಟ್ಟಿದ್ದೇನೆ. ಹಿಟ್ಟಿಗೆ ಜಾಸ್ತಿ ನೀರನ್ನು ಸೇರಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಹಿಟ್ಟು ಚೆನ್ನಾಗಿ ಹುದುಗಿದೆ. ಇದಕ್ಕೆ ನಾನೀಗ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನಂತರ ನಾನಿಲ್ಲಿ 2 ಹಸಿಮೆಣಸು, 2 ನೀರುಳ್ಳಿ ಹಾಗೆಯೇ ಕೊತ್ತಂಬರಿ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಸೇರಿಸ್ಕೊಂಡು ಮೂರನ್ನು ಸಹ ಕಂಪ್ಲೀಟಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾನಿಲ್ಲಿ ದೋಸೆ ಕಲ್ಲನ್ನು ಕಾಯಲಿಕ್ಕೆ ಇಟ್ಟಿದ್ದೇನೆ. ಕಲ್ಲು ಕಾದಿದೆ. ಇಲ್ಲಿ ನಾವು ಸೆಟ್ ದೋಸೆ ಮಾಡೋ ಥರ ಸ್ವಲ್ಪ ದಪ್ಪಾಗಿ ಹಿಟ್ಟನ್ನು ಹಾಕೊಳ್ಬೇಕಾಗತ್ತೆ. ನಂತರ ಅದರ ಮೇಲೆ ನಾವೇನು ಮಿಶ್ರಣವನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಈರುಳ್ಳಿ, ಹಸಿಮೆಣಸು, ಅದನ್ನು ಸಹ ಈ ರೀತಿ ಹಾಕೊಳ್ತಾ ಇದ್ದೇನೆ. ಈಗ ಸೈಡ್ ಸೈಡಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕಿ 1-2 ನಿಮಿಷಗಳ ಕಾಲ ಮುಚ್ಚಳ ಮುಚ್ಚಿ ಬೇಯಿಸ್ಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿ ತಿರುವಿ ಹಾಕಿ ಇನ್ನೊಂದು ಬದಿ ಸಹ ಚೆನ್ನಾಗಿ ಕಾಯಿಸ್ಕೊಳ್ಬೇಕು. ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡು ಬೇಯಿಸ್ಕೊಂಡ್ರೆ ನೀರುಳ್ಳಿನೂ ಚೆನ್ನಾಗಿ ಬೆಂದಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರ್ತದೆ. ನೀರುಳ್ಳಿ, ಕೊತ್ತಂಬರಿ ಸೊಪ್ಪೆಲ್ಲ ನಿಮ್ಮ ಹಿಟ್ಟಿಗೆ ಬೇಕಾಗುವ ಹಾಗೆ ಅಗತ್ಯವಿದ್ದಷ್ಟು ನೀವು ರೆಡಿ ಮಾಡಿ ಇಟ್ಕೊಂಡ್ರಾಯಿತು. ಈ ರೀತಿ ನೀವು ಈಸಿಯಾಗಿ ಮನೇಲಿ ದೋಸೆನ ಮಾಡ್ಕೊಳ್ಬೋದು. ಈ ರೀತಿ ದೋಸೆ ಮಾಡಿದರೆ ಏನೋ ಒಂಥರ ಹೋಟೆಲ್ ಸ್ಟೈಲ್ ದೋಸೆ ಮಾಡಿದ ಹಾಗೆ ರುಚಿ ಇರ್ತದೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನ ಚಾನಲ್ನ ನೀವೇನಾದರೂ ಮೊದಲನೇ ಬಾರಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.